ಅಲ್ರಿ, ಇವು ಬಿಟ್ಟಿ ಭಾಗ್ಯ ಮಾಡ್ಕೊಂತ ಹೋದ್ರೆ ಮತ್ತೆ ಏನಾಗುತ್ತೆ?
ಮಾತಾಡ
ಆ ಲಕ್ಷ್ಮೀ ಭಾಗ್ಯ ಅಂತ ಮಾಡಿದ್ರು, ಅದ್ರಾಗ ಎಷ್ಟು ಮಂದಿ ರೊಕ್ಕ ಬಂತು, ದೇವರೇ ಬಲ್ಲ.
ಅನು ಅನುಕೂಲ ಏನು ಮಾಡ್ಬೇಕು, ಆಟೋದವರಿಗೆ ಬಡ್ಡಿಯಾರ ಕಡಿಮೆ ಮಾಡ್ಕೋಬೇಕು, ಎಲ್ಲ ಲೋನ್ ಕಂತು ಕಂತರ ಅದ್ರಾಗ ಕಡಿಮೆ ಮಾಡ್ಬೇಕು, ನಾವೇ ಸಬ್ಸಿಡಿ ಗಿಬ್ಸಿಡಿ ಏನೋ ಅನುಕೂಲ ಮಾಡ್ಕೊಡ್ಬೇಕು.
ಅಲ್ಲ, ಏನೋ ಈಗ ಎಲ್ಲರಿಗೂ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಹಾಕ್ತೇನೆ ಅಂತಾರಲ್ಲ ಇವರು. ಹಾಂ, ಅದೇ ರೀತಿ ನಮಗೊಂದು ಏನಾರ ಒಂದು ಸ್ಕೀಮ್ ಮಾಡಬೇಕು. ತಿಂಗಳಿಗೆ ನಮ್ಗೆ ಲೋನ್ ಕಟ್ಟಾಕರ ಅನುಕೂಲತೆ ಮಾಡಿಕೊಡ್ಬೇಕಲ್ರಿ. ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಹಾಕುವಂಗೆ ಆಗ್ಬೇಕು ನಮ್ಮದು. ನಮ್ಮ
ಬಡತನ ನಿರ್ ನಿರ್ಮೂಲನೆ ಮಾಡಾಕತ್ತಿಲ್ಲ, ಅವರು ಉದ್ಧಾರ ಆಗ್ತಾ ಇದ್ದಾರೆ. ಎಲ್ಲಿವರೆಗೂ ಇವು ಬಿಟ್ಟಿ ಭಾಗ್ಯ ಅಂತೇಳಿ ಇದು ಮಾಡ್ತಾರಲ್ಲ, ಅಲ್ಲಿವರೆಗೂ ರಾಜ್ಯ ಉದ್ಧಾರ ಆಗಲ್ಲ.
ಸಾಮಾನುಗಳ ಬೆಲೆ ಜಾಸ್ತಿ ಆಗ್ತಾ ಹೊಂಟದ ಸರ್. ಈಗ ಮನುಷ್ಯನ ಇನ್ಕಮು ಅಷ್ಟು ಕಷ್ಟ ಐತಿ, ಬಟ್ ಬೆಲೆಗಳು ಜಾಸ್ತಿ ಆಗ್ತಾ ಹೋಗ್ತಾವ.
ಹೌದು ಹೌದು.
ಸೊ ಅವ್ನ ಯಾವ ತರ ನಮ್ಮ ಕಂಟ್ರೋಲ್ ತರುವ ತರುವ ಸರ್? ಸಾರ ರಾಜ್ಯ ಸರ್ಕಾರಗಳಾಗತ್ತೆ, ಕೇಂದ್ರ ಸರ್ಕಾರಗಳಾಗತ್ತೆ, ಏನ್ ತರಬಹುದಾಗಿತ್ತು, ಏನ್ ಯಾವ ತರ
ಅಲ್ರಿ, ಇವು ಬಿಟ್ಟಿ ಭಾಗ್ಯ ಮಾಡ್ಕೊಂತ ಹೋದ್ರೆ ಮತ್ತೆ ಏನಾಗುತ್ತೆ? ಈಗ ನೋಡಿ, ನಾಳೆ ಇಪ್ಪತ್ತೊಂದಕ್ಕೆ ಯುವ ನಿಧಿ ಅಂತ ಎಷ್ಟು ಮಂದಿಗೆ ಹಾಕ್ತಾರೆ ಇವರು? ಆ ಲಕ್ಷ್ಮೀ ಭಾಗ್ಯ ಅಂತ ಮಾಡಿದ್ರು, ಅದ್ರಾಗ ಎಷ್ಟು ಮಂದಿ ರೊಕ್ಕ ಬಂತು, ದೇವರೇ ಬಲ್ಲ.
ಅದ್ರಿಂದ
ಹೌದು, ಆಟೋ ರಿಕ್ಷಾದವ್ರು ದುಡ್ಕೊಂಡು ತಿನ್ನೋರ್ರಿ. ಇವ್ರ ಮ್ಯಾಗ ಮೂವತ್ತು ನಲ್ವತ್ತು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಲೋನ್ ಇರ್ತೈತಿ, ತಿಂಗಳ ಹೆಂಗೆ ತುಂಬಬೇಕು ಅವರು? ಹಾಂ, ಇ ಎಮ್ I ಹೆಂಗೆ ಕಟ್ಬೇಕು ಅವರು? ಮತ್ತೆ ಅಲ್ರಿ, ದುಡ್ಕೊಂಡು ತಿನ್ನಾಕ ಅವ್ರಿಗೆ ಅನುಕೂಲ ಮಾಡಿ ಕೊಟ್ಟಿದ್ರು, ಅವರು ದುಡ್ಕೊಂಡು ತಿಂತಿದ್ದಿಲ್ಲ. Congress ನವ್ರು ಯಾಕೆ ಕೊಟ್ ಕೊಡ್ಲಿಲ್ಲ ಅಂದ್ರೆ, ಅವರು ಇಷ್ಟು ವರ್ಷ ದೇಶ ಆಳಿದ್ರು, ಏನು ಏನು ಉದ್ಧಾರ ಮಾಡಿದ್ರು ರೀ ಅವ್ರ ದೇಶನ? ಬಡತನ ನಿರ್ ನಿರ್ಮೂಲನೆ ಮಾಡಾಕತ್ತಿಲ್ಲ, ಅವರು ಉದ್ಧಾರ ಆಗ್ತಾ ಇದ್ದಾರೆ. ಎಲ್ಲಿವರೆಗೂ ಇವು ಬಿಟ್ಟಿ ಭಾಗ್ಯ ಅಂತೇಳಿ ಇದು ಮಾಡ್ತಾರಲ್ಲ, ಅಲ್ಲಿವರೆಗೂ ರಾಜ್ಯ ಉದ್ಧಾರ ಆಗಲ್ಲ. ನಾವು ಮೋದಿಯವ್ರನ್ನ ನೋಡ್ತೇವೆ.
ಯಾಕೆ ಮೋದಿನ ನೀವು ಎಲ್ಲ ಹೇಳಕತ್ತೀರಿ ಸರ್?
ಅವರು ರೊಕ್ಕ ತಿನ್ನಂಗಿಲ್ಲ, ದೇಶನ ಸುಭದ್ರವಾಗಿ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ಲೋಭ ಮೋಹ ಏನು ಇರಲ್ಲ. ಈಗ ನೋಡ್ರಿ, ಉತ್ತರ ಪ್ರದೇಶದಾಗ ಯೋಗಿ ಆದಿತ್ಯನಾಥ್ ಅವರು ಅದಾರ. ಬೈ ಚಾನ್ಸ್ ರಾಜಸ್ಥಾನದಾಗ ಬಾಲಕ್ನಾಥ್ ಅವ್ರಿಗೆ ಸಿಗ್ಬೇಕಾಗಿತ್ತು, ಬೈ ಬೈ ಚಾನ್ಸ್ ಸಿಗಲಿಲ್ಲ. ಈ ಮುಂದಿನ ಪೀಳಿಗೆಯಲ್ಲಿ ಸಿಗ್ಬೋದು. ಅವ್ರವ್ರ ಒಳಗಿನ ಟಿಕೆಟ್ ಒಳಗಿಂದ ಯಾರಿಗೆ ಗೊತ್ತು, ಎಲ್ಲರೂ ಕಳ್ಳರ ಅದಾರ.
ಎಲ್ಲ ಕಡೆ ಗ್ಯಾರಂಟಿ ವರ್ಕ್ ಆಗೈತೆ ರೀ.
ಹ್ಮ್
ಆದರೆ BJP ಸರ್ಕಾರ ಬಂದ್ರೆ ನಮ್ಮದು ದುಡ್ಕೊಂಡು ತಿನ್ನೋರಿಗೆಲ್ಲ ಅನುಕೂಲ ಐತಿ ಅಂತ ಹೇಳ್ಕೊಂಡು ಹೆಂಗೆ ಅನುಕೂಲ ಆಗೋದಿಲ್ಲ ಅಂದ್ರೆ, ಈಗ ಶ್ರೀಮಂತ ಇದ್ದಾರೆ ನಡೀತೈತೆ ರೀ.
ಹಾ
ಈಗ ಬಡವ್ರು ದುಡ್ಕೊಂತ ಅಲ್ಲಿ ಈಗ ಮಿಡಲ್ ಕ್ಲಾಸ್ ಮಂದಿಗೆ ಅನುಕೂಲ ಆಗಲ್ಲ ರೀ, ಅದು ಅನುಕೂಲ ಆಗಲ್ಲ ರೀ.
ಈಗ ಸರ್ಕಾರಗಳು
ಅದು
ಶಿಕ್ಷಣ ಫ್ರೀ ಮಾಡಲಿರಿ ಸರ್ ಅವರು.
ಈಗ ಹೆಂಗೆ
ನಮಗೆಲ್ಲ ಅನಾನುಕೂಲ ಆಗೈತೆ ರೀ. Congress ಸರ್ಕಾರ ಬಂದಾಗಿಂದ ಸತ್ಯನಾಶ ಆಗ್ಯಾರ, ನಾವೇನು ಉಳಿದಿಲ್ಲ ರೀ. ಹೆಂಗೆ ಐತಿರಿ ಅಂದ್ರೆ ಹೆಣ್ಮಕ್ಳು ಆಟೋದಾಗ ಹೋಗಾರ್ರಿ, ಅವರ ಆಟೋದಾಗ ಬರಲ್ಲ ಮತ್ತು ನಮ್ದು ಹೆಂಗೆ ದುಡಿಮೆ ಹೆಂಗೆ ಆಗ್ಬೇಕು ರೀ?
ಹ್ಮ್ ಯಾಕೆ ಬರ್ತಾ ಇಲ್ಲ ಸರ್?
ಯಾಕೆ ಬರ್ತಾರೆ? ಬಸ್ ಫ್ರೀ ಐತಲ್ಲ, ಬಸ್ಸಿಗೆ ಬಿಡ್ತಾರೆ ಅವರು,
ಬಸ್ಸಿಗೆ ಹೋಗ್ತಾರ. ಸೊ ನೀವು ಬರೋದಲ್ಲ
ಬರೋದಿಲ್ಲ. ಮೊದಲೇ ಏಳು ಎಂಟುನೂರು ರೂಪಾಯಿ ದುಡ್ತಿದ್ವಿ, ಈಗ ನೂರು ನೂರೈವತ್ತು ಆಗಲ್ಲ.
ದಿನಕ್ಕೆ
ಈಗ ಗೌರವ ಸಾವಿರ ರೂಪಾಯಿ ನಾವು ತೊಗೊಂಡಿರಲ್ಲ, ಎಲ್ಲ ತೋತಿ ಎಲ್ಲ ಬರ್ತೈತೆ.
ಆಗೋದಲ್ಲ. ತಗೊಂಡಿದ್ರಿ ನೀವು ಹುಡುಗರು ಎಜುಕೇಶನ್ ದುಡ್ಡಿಲ್ಲ
ಅಂದ್ರೆ ಸಾಲಿ ಸಾಲಿ ಮಕ್ಕಳಿಗೆ ಎಜುಕೇಷನ್ ಇಲ್ಲ. ಹೌದು, ಅದಕ್ಕೇನ ಅದು ಎಲ್ಲ ಇದೆಲ್ಲ ಫ್ರೀ ಬಿಡ್ಕ ಸಾಲಿ ಎಜುಕೇಷನ್ ಫ್ರೀ ಮಾಡಿದ್ರೆ ಚಲೋ ಇತ್ತು.
ಅಂದ್ರೆ ನೀವು ದುಡಿಮೆ ಮಾಡಕ್ ನೀವು ರೆಡಿ ಇದೀರಿ.
ದವಾಖಾನೆ ಫ್ರೀ ಮಾಡ್ಬೋದಾಗಿತ್ತು.
ಹ್ಞೂ.
ನೀವು ದುಡ್ಯಾಕ ಗಟ್ಟಿ ಇದ್ರು ಕೂಡ ನಿಮಗೆ ಪ್ಯಾಸೆಂಜರ್ ಇಲ್ಲ.
ದವಾಖ ಹಾಂ ಹಾಂ ಬಾಡಿ ಪ್ಯಾಸೆಂಜರ್ ಇಲ್ಲ.
ಹ್ಮ್
ಯಾಕಂದ್ರೆ ಈಗ ಆಟೋ ಹತ್ತಾರ ಎಲ್ಲ ಲೇಡೀಸ್, ಅವರಿಗೆ ಬಸ್ ಫ್ರೀ ಮಾಡ್ರೆ ಹೋಗಿ ಎಲ್ಲ ಬಸ್ಸಿಗೆ ಹೋಗ್ಬಿಡ್ತಾರೆ ಅವ್ರು.
ಹ್ಮ್
ಈ ಗಂಡ್ಮಕ್ಳು ಎಲ್ಲಿದ್ರಿ, ಅವರೆಲ್ಲ ಮೊದಲ ಗಾಡಿ ಬೈಕ್ ಹೋಗ್ಬಿಡ್ತಾರೆ.
ಬಸ್ಸಿಗೆ ಹೋಗ್ಬಿಡ್ತಾರ. ಹ್ಮ್
ಹತ್ತಾರು ಆಟೋದವ್ರು ಹೆಣ್ಮಕ್ಳು.
ದವಾಖಾನೆ ದವಾಖಾನೆ ಫ್ರೀ ಮಾಡಿದ್ರೆ ಅನುಕೂಲ ಐತಿ.
ದವಾಖ ಈಗೇನು ಮಾಡಿ ಗೌರ್ಮೆಂಟ್ ದವಾಖಾನೆ ಫ್ರೀ ಮಾಡ್ಬೇಕಾಗಿತ್ತು, ಅದು ಶಾಲೆ ಎಜುಕೇಷನ್ ಫ್ರೀ ಮಾಡ್ಬೇಕಾಗಿತ್ತು. ಈ ಆಟೋ ಈಗ ಮಾಡ್ರಿ ಎಲ್ಲ ಮಾಡ್ರಿ, ಆಟೋದವ್ರಿಗೆ ಏನಾರ ಅನು- ಅನುದಾನ ಮಾಡಿ ನಡೀತಿತ್ತು.
ಹ್ಮ್ ಹ್ಮ್
ಏನಿಲ್ಲ ಇಲ್ಲ ಅದೇನು ಬರೀ ಹಂಗೆ ಹೇಳ್ಕೊಂತ ಹೋಗೋದು, ಮಾಡ್ಕೊಂತ ಹೋಗೋದು. ಹೆಂಗೆ ಬಿ ಜೆ ಪಿನ ಆರಿಸಿ ಬಂದ್ರೆ ಏನೋ ಅನುಕೂಲ ಅಂತ.
ಸರ್ಕಾರ ಅಲ್ಲ,
ಮೊದಲು ಆರು ಏಳು ರೂಪಾಯಿ ಲೋನ್ ಐತ್ರಿ, ಹದಿನಾಲ್ಕು ರೂಪಾಯಿ ಆಗೈತ್ರಿ ಲೋ ಬಡ್ಡಿ ಪರ್.
ಏನ್ರಿ ಪರ್ಸೆಂಟ್ ಬಡ್ಡಿ
ಹಾಂ, ಅದ ಅನು ಅನುಕೂಲ ಏನು ಮಾಡ್ಬೇಕು, ಆಟೋದವರಿಗೆ ಬಡ್ಡಿಯಾರ ಕಡಿಮೆ ಮಾಡ್ಕೋಬೇಕು, ಎಲ್ಲ ಲೋನ್ ಕಂಡು ಕಂತರ ಅದ್ರಾಗ ಕಡಿಮೆ ಮಾಡ್ಬೇಕು, ತಾವೇ ಸಬ್ಸಿಡಿ ಗಿಬ್ಸಿಡಿ ಏನೋ ಅನುಕೂಲ ಮಾಡ್ಕೊಡ್ಬೇಕು. ಸ್ಕೂಲ್ ಮಕ್ಳಿಗೆ ಎಜುಕೇಷನ್ ಫೀಸ್ ಕನ್ಸೆಷನ್ ಇಂಥ ಮಾಡ್ಬೇಕು.
ಫೀಸ್ ಒಳಗೆ ಕನ್ಸೆಷನ್.
ಗೌರ್ಮೆಂಟ್ ಸ್ಕೂಲ್ನಾಗ ಮೂರು ದಿನ ಸ ಮಾಸ್ತರ್ ಬರ್ತಾರೆ, ಮೂರು ದಿನ ಬರೋದಿಲ್ಲ ಅವರು. ಊಟ ಫ್ರೀ ಬರ್ತೈತಿ, ಎಲ್ಲ ಫ್ರೀ ಬರ್ತೈತಿ. ಊಟ ತೊಗೊಂಡು ಏನು ಮಾಡೋದು? ತಲೆ ಬುದ್ಧಿ ಇರ್ಬೇಕು, ಬುದ್ಧಿ ಹಾಕಾರ ಬರ್ಬೇಕಲ್ಲ. ನಮ್ಗೆ ಅಭಿವೃದ್ಧಿ ಅಂದ್ರೆ ಎಲ್ಲರೂ ಸಮಾನಾಗಿ ನೋಡ್ಬೇಕು, ಅವಾಗ ಅಭಿವೃದ್ಧಿ ಆದಂಗೆ. ಈ ಬಸ್ಸಿನ ಮೊದಲು ಫ್ರೀ ಮಾಡ ಫ್ರೀ ಬಂದ್ ಮಾಡ್ಬೇಕಿದು ಮೊದಲು ಮೇನ್ ಅದ ರೀ. ಅದನ್ನ ಬಂದ್ ಮಾಡ್ರಿ ಎಲ್ಲ ಆಕೈತಿ.
ಮಹಾಂತೇಶ್ ಸರ್. ಎಲ್ಲವೂ ಮಾಡಿದ್ದು ಬಡವ್ರಿಗೆ ಒಂದು ಅನುಕೂಲತೆ ಆಗೈತಿ ಒಂದೇದ್ದು ನಮ್ಮ ಪ್ರಕಾರ.
ಹ್ಮ್ ಹ್ಮ್
ಅಂದ್ರೆ ಇದು ಫ್ರೀ ಏನು ಕೊಟ್ಟಾರಲ್ಲ ಅದನ್ನು ಕಿತ್ತು ತೆಗೆದು ಎಜುಕೇಷನ್ ಒಂದು ಫ್ರೀ ಒಳ್ಳೆಯವರು ಮಾಡೋಕೆ ಎಜುಕೇಷನ್ಲಿಂದ ಏನೋ ಒಂದು ಫ್ರೀ ಕೊಡ್ಬೋದು.
ಹ್ಮ್ ಹ್ಮ್
ಈಗ ಗೌರ್ಮೆಂಟ್ ಸ್ಕೂಲಿಗೆ ಕೊಟ್ಟಿದ್ದಾರೆ, ಇಲ್ಲ ಅನ್ನೋಂಗಿಲ್ಲ. ಇವರು ಪ್ರೈವೇಟ್ ಸ್ಕೂಲ್ನವರೆಲ್ಲ ಅದು ಒಂದು ಇದ್ರ ರೀತಿ ಮಾಡ್ಕೊಂಡು ಹೊಂಟಾರೆ. ಹ್ಞೂ ಎಜುಕೇಷನ್ ಬಿಸ್ನೆಸ್ ಮಾಡ್ಕೊಂಡು ಹೊಂಟಾರ, ಅದು ಬೇಡ.
ಅಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನು M L A M P ಆಗ್ಬೋದಾ?
ಆಗೋದು ಮೊದಲಿತ್ತು ರೀ ಸರ್, ಅದು ಈಗಿಲ್ಲ.
ಅಲ್ಲ, ಈಗ ಹಾಗೆ ಪ್ರಧಾನಮಂತ್ರಿ ಆಗಿದಾರಲ್ಲ,
ಅಲ್ಲ ಮೊದಲು ಅದ ರೀ, ಮೊದಲಿನ ಇದ್ರೊಳಗೆ ಅದು ಆಗಿ ಬಂದಂತಾರ ಆಗಿ ಬಂದ್ರಿ ಈಗ ಅವರು. ಈಗಿನ ಇದ್ರಾಗ ಆಗಲ್ಲ ರೀ ಆ ರೀತಿ.
ಒಂದ್ ಸಾಮಾನ್ಯ ಒಂದು ಕಾರ್ಪೊರೇಟ್
ಅದಕ್ಕೆ ಯಾವುದೇ ಎವಿಡೆನ್ಸು ಇಲ್ಲ ರೀ ನಮ್ಮ ಕಡೆ.
ಎವಿಡೆನ್ಸ್ ಇಲ್ಲ ಅಲ್ಲ
ಹಾಂ, ಚಾಯ್ ವಾಲ ಅವರು ಇದು ಮಾಡ್ಕೊಂಡು ಬಂದಾರಂತೆ, ಎವಿಡೆನ್ಸು ಇಲ್ಲ ಯಾವುದು ಇಲ್ಲಲ್ಲ. ಇರ್ಬೋದು ರೀ, ಮೇ ಬಿ ಇರ್ಬೋದು,
ಮಾಡ್ತಿದ್ದೆ ಅಂತೇಳಿ ಪ್ರಧಾನಿ ಹೇಳ್ತಾನಪ್ಪ ಅಂದ್ರೆ ಅದಕ್ಕೊಂದು ಏನ್ರ ಇರ್ಬೇಕಲ್ಲ.
ಇರ್ಬೋದು ರೀ, ಇರ್ಬೋದು.
ಪ್ರಧಾನಿ ಕುತ್ಕೊಂಡು ಬೇಕಾ ಏನ್ ಬೇಕಾದ್ರೆ ಹೇಳಕಂತ್ರ ಆಗೋದಲ್ಲ.
ನಮ್ಮ ರಾಜ್ಯದೊಳಗೆ ಸರ ನೋಡ್ರಿ, ಇದೊಂದು ಬಸ್ಸಿಂದೊಂದು ಫ್ರೀ ತೆಗೆದು ಉಳ್ಕೋದಕ್ಕೆಲ್ಲ ಅನುಕೂಲತೆ ಮಾಡಿಕೊಟ್ರೆ ಚಲೋ ಆಗತ್ತೆ. ನಮಗೆ ಬಸ್ಸಿಂದ ಒಂದು ಫ್ರೀ ತೆಗೆದ್ರೆ ನಾವು ದುಡ್ಕೊಂಡು ತಿನ್ನಾರ ಹೆಂಗೋ ದುಡ್ಕೊಂಡು ತಿನ್ಬೋದು. ನನ್ನ ಕಡೆಯಿಂದ ಇಷ್ಟು ಹೇಳಬಲ್ಲೆ ನಾನು. ಹಾಂ, ಈಗ ನಾವು ದುಡಿಯೋರು, ನಾವು ಸಾವಿರ ರೂಪಾಯಿ ಎಂಟುನೂರು ರೂಪಾಯಿ ದುಡಿತಾ ಇದ್ದವರು ನಮಗೊಂದು ನಾಲ್ಕುನೂರು ರೂಪಾಯಿ ಆಗಬೇಕಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗತೈತಿ ಈಗ. ವೈಯಕ್ತಿಕ ನಾವೆಲ್ಲ ನೋಡ್ರಿ ಗೌರ್ಮೆಂಟ್ ಸ್ಕೂಲ್ ಒಳಗೆ ಓದ್ಸಾಕತ್ತೇವೆ, ಏನು ಮಾಡ್ಬೇಕು? ನಮ್ಮ ಪರಿಸ್ಥಿತಿ ಗಂಭೀರ ಐತಿ ಈಗ ಸದ್ಯ. ಕೆಲವು ಜನಕ್ಕೆ ಅನುಕೂಲ ಐತ್ರಿ, ಕೆಲವೊಂದು ಜನಕ್ಕೆ ಅನಾನುಕೂಲ ಐತಿ ಸರ.
ಸೊ ಈ ತರ ಅನುಕೂಲ.
ನಾ ಹೇಳೇರಿ, ಬಸ್ ಒಂದು ಬ ಬಸ್ ಫ್ರೀ ಇದ್ದಿದ್ದು ಮಾತ್ರ ಬಂದ್ ಮಾಡಲೇಬೇಕು. ಯಾಕಂದ್ರೆ ಜನ ಹೊಡೆದಾಡೋದು ಎಲ್ಲ ಮೊಬೈಲ್ನಾಗ ಸೋಷಿಯಲ್ ಮೀಡಿಯಾದಾಗ ನೋಡೇ ನೋಡ್ತೇವೆ ನಾವು. ಹಾಂ, ಅಲ್ಲಿ ಹೆಣ್ಮಕ್ಳು ರೀ, ಹೆಣ್ಮಕ್ಳು ಸಿಕ್ಕಾಪಟ್ಟೆ ಹೊಡೆದಾಡ್ತಾರೆ ರೀ ಪಾಪ.
ಎಲ್ಲ ಮಾಡ್ಕೊಂಡು ಹೇಳ್ರಿ ಹೇಳ್ರಿ ಕೇಳಲ್ಲ, ಮಾತು ಕೇಳಲ್ಲ. ನಾವು
ಯಾವುದೋ ಒಂದು ಕೂಸಿಗೆ ಅದಕ್ಕೆ ದಿಕ್ಕಸತೆ ಇಲ್ಲ, ಅಲ್ಲಿ ಹೊಡ್ಯಾಕತ್ತಾರ. ಅದನ್ನ ಏನು ಮಾಡ್ಬೇಕು? ನಾವು ಮೊನ್ನೆ ನೋಡಿದ್ದು ಮೊಬೈಲ್ ಒಳಗೆ. ಹ್ಞೂ, ಅವ್ರು ಆ ರೀತಿ ಎಲ್ಲ ಮಾಡ್ಕೊಂಡು ಕುಂದ್ರೆ ಹೆಂಗೆ ಸರ?
ಲೋನ್ ಇದ್ದವರಿಗೆ ಬಡ್ಡಿ ಕಡಿಮೆ ಮಾಡ್ಬೇಕು ರೀ.
ಅಲ್ಲ, ಏನೋ ಈಗ ಎಲ್ಲರಿಗೂ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಹಾಕ್ತೇನೆ ಅಂತಾರಲ್ಲ ಇವರು.
ಹಾ ಹ್ಮ್
ಹಾಂ, ಅದೇ ರೀತಿ ನಮಗೊಂದು ಏನಾರ ಒಂದು ಸ್ಕೀಮ್ ಮಾಡಬೇಕು.
ಅದು
ತಿಂಗಳಿಗೆ ನಮ್ಗೆ ಲೋನ್ ಕಟ್ಟಾಕರ ಅನುಕೂಲತೆ ಮಾಡಿಕೊಡ್ಬೇಕಲ್ರಿ. ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಹಾಕುವಂಗೆ ಆಗ್ಬೇಕು ನಮ್ಮದು. ನಮ್ಮ ವಿಚಾರ ಹೇಳ್ಬೇಕಂದ್ರೆ ನಿಮ್ಗೆ ಆ ಭತ್ಯೆರ ಕೊಡ್ಬೇಕು ರೀ ನಮಗೆ.
ಒಂದ್ ಎರಡ್ ಸಾವಿರ
ಈಗ ನಾವು ಇದು ಇದ್ದಿದ್ದ ಪರಿಸ್ಥಿತಿ ಒಳಗೆ ನಾವು ಲೋನ್ ಕಟ್ಟೋ ಹಾಗೂ ಇಲ್ಲ, ಆ ರೀತಿ ಐತಿ. ಈಗ ಎಲ್ಲರಿಗೂ ಅನುಕೂಲತೆ ಆಗಲಿ.
ಅವ್ರು ಏನಾದ್ರು ಮಾಡಲಿ ಸರ್, ನಮಗೇನಿಲ್ಲ. ನಮ್ಗೆ ಆಟೋದವ್ರಿಗೆ ಒಂದಿಟ್ಟು ದುಡಿಮೆ ಆಗೋ ಥರ ಮಾಡಿದ್ರೇ ಚಲೋ ಆಗುತ್ತೆ.
ಯಾವ ತರ
ಯಾವುದಾದ್ರು ಸ್ಕೀಮ್ ಕೊಟ್ಟರೆ ಇನ್ನೊಂದು ಚಲೋ ಆಗುತ್ತೆ.
ಸ್ಕೀಮ್ಗಳು ಕೊಟ್ರು?
ಹಾಂ, ಈಗ ಹೆಣ್ಮಕ್ಳಿಗೆಲ್ಲ ಬಸ್ ಫ್ರೀ ಮಾಡಿದ್ದಾರೆ.
ಈಗ ಅವ್ರೇನು ಅಕ್ಕಿಗಳನ್ನ ಕೊಟ್ಟಿದಾರ
ಅದೇ ರೀತಿ ನಮಗೂ ಯಾವ್ದಾರು ಒಂದು ಇದು ಮಾಡಬೇಕಲ್ಲ.
ಅಲ್ಲ,
ಕಾಲೇಜ್ ಎಜುಕೇಷನ್ ಮಾಡ್ರಲ್ಲ ಎಲ್ಲ ಬರೋರು ಸರ್. ಆರು ಹುಡುಗರು ಕೆಡ್ತಾರ ಅಲ್ಲಿಂದ.
ಹೆಂಗ್ ಹೇಳ್ತೀರಿ ನೀವು?
ಗಾಂಜಾ ಸಿಗರೇಟ್ ಅದನ್ನ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ ಅವರು.
ಹೌದು, ಕೊಟ್ಟೆ ಕೊಟ್ಟಿದ್ದ ರೊಕ್ಕ ಎಲ್ಲ ಮಜಾ ಮಾಡ್ಕೊಂತ ಹೋಗ್ಬಿಡ್ತಾರೆ ಅವರು, ಅವ್ರ ಎಜುಕೇಷನ್.
ಅಲ್ಲ, ಕಾಲೇಜ್ ಹುಡುಗರು ಅಲ್ರಿ, ಡಿಗ್ರಿ ಮುಗಿಸಿ ಅವ್ನ್ ಜಾಬ್ ಸಿಗ್ಲಿಲ್ಲ ಅಂದ್ರೆ ಆರು ತಿಂಗಳೊಳಗೆ ಜಾಬ್ ಸಿಗದೆ ಹೋದ್ರೆ ಅವಾಗ ಅವಂಗ ಅಪ್ಲೈ ಆಗ್ತಾ ಹೋಗುತ್ತಾ ಅವ್ನ್ ಅದು ಎರಡು ವರ್ಷ ಮಟ್ಟ ಅಷ್ಟೇ ಕೊಡ್ತಾರ ಅವ್ರ ದುಡ್ಡು.
ಹ್ಞೂ ಅದು ಅದು ಅದೆಲ್ಲ ಉಪಯೋಗ ಇಲ್ಲ ನೋಡ್ರಿ, ಅದು ಅದೆಲ್ಲ ಉಪಯೋಗ ಇಲ್ಲ ರೀ ಅದು.
Congress ಸರ್ಕಾರದ ಎರಡು ಸಾವಿರ ರೂಪಾಯಿ ಒಂದು ತಿಂಗಳದು ಬರೋಲ್ಲ ಕರೆಕ್ಟಾಗಿ.
ಅದರಿಂದ ಹುಡುಗರು ಕೆಡ್ತಾರೆ ರೀ ಅವರು.
ಹ್ಮ್
ಏ ಗೌರ್ಮೆಂಟ್ದಾಗ ರೊಕ್ಕ ಬರ್ತದೆ ಬಿಡ ಅಂತ ತಿಳ್ಕೊಂಡು ಮತ್ತೆ ಏನು ದುಡಿಮೆ ಮಾಡಕ್ಕೆ ಹೋದಿಲ್ಲ ಅವ್ರು, ಮಜಾ ಮಾಡಕ್ಕೆ ಹೋಗ್ತಾರೆ.
ಬರೀ ಮಜಾ ಮಾಡಕ್ ಹೋಗಾರ್ರಿ.
ಆಮೇಲೆ ಈಗ ಮೊನ್ನೆ
ಅದ್ರ ಬಗ್ಗೆ ಆ ದೇಶ ಬಗ್ಗೆ ಎಲ್ಲ ಆಗಾದ್ರೆ ಅದು ಅಭಿವೃದ್ಧಿ ಬರೋಬ್ಬರಾಗಿ ಒಳ್ಳೆ ವಿಚಾರ ಐತೆ ಬಿಡ್ರಿ, ಇಲ್ಲ ಅನ್ನಂಗಿಲ್ಲ.
ಒಳ್ಳೆ ವಿಚಾರ, ಒಳ್ಳೆ ವಿಚಾರ.
ಅದು ಎಲ್ಲ ಕಡೆ ಸಮಾನತೆ ಮಾಡ್ಬೇಕು. ಅದು ಇದು ಖುಷಿ ಅನಿಸ್ತೈತೆ, ಎಲ್ಲ ಅನ್ಸತ್ತೆ ಬಿಡ್ರಿ. ಆದ್ರೆ ಇದು ಸುಧಾರಣೆ ಮಾಡ್ಬೇಕು ಇನ್ನೂ. ಎಲ್ಲ ರೋಡ್ ಕೆಟ್ಟಾವು, ಕೊಡೋ ಬಾಡಿಗೆನೂ ಅಷ್ಟೇ, ಏನು ಉಳಿಯೋದು ಏನು ಭಾಳ ತೊಂದರೆ ತೊಂದರೆ ಭಾಳ ಐತೆ ಅದು.
ಈಗ ಇಲ್ಲಿ ಪ್ರ ಸಂಸದರಂತ ಪ್ರದೇಶದ ಕಾರ್ಯವೈಖರಿ ಹೆಂಗ ಅನ್ಸುತ್ತೆ ನಿಮ್ಮ ಏರಿಯಾದಾಗ ಆಗಲಿ ನೀವು ನೋಡಿದ ಪ್ರಕಾರ?
ನಮ್ಮ ಏರಿಯಾದಾಗ ಚಲೋ ಮಾಡ್ರಿ, ಇಂಪ್ರೂವ್ ಮಾಡ್ಯಾರ.
ಮಾಡ್ಯಾರ.
ಈಗ ಒಂದೊಂದು ರೋಡ್ ಕೆಟ್ಟವನು ಮಾಡಕತ್ತಾರ ಈಗ. ಒಟ್ಟು ಈಗ ಸುಧಾರಣೆ ಆಗತ್ತಾರ.
ಸೊ ಈಗ ಮುಂದ್ ಬರೋ
ಈಗ ಏನು ಮುಂದೆ ಬರೋ ಚುನಾವಣೆ ಏನೋ ಏನೋ ಆಲೆ ಅಂತ ಈಗ ಸುಧಾರಣೆ ಮಾಡತ್ತಾರ. ಇಡೀ ದಿವ್ಸ ಏನು ಮಾಡಿದ್ದಿಲ್ಲ ಅವರು ಮೋದಿಯವರು ಅದಾರೆ.
ಮೋದಿಯವ್ರ ನೋಡಕ್ ಬಯಸ್ತೀರಿ, ಯಾಕೆ ಬಯಸ್ತೀರಿ?
ಯಾಕೆ ಬೈಸರ್ ಅವ್ರು ಸಮಾನತೆ ನೋಡ್ತಾರೆ ರೀ. ದುಡಿಯೋನು ಒಂದೇ, ದೊಡ್ಡ ಶ್ರೀಮಂತರು ಒಬ್ಬನ, ಎಲ್ಲರೂ ಸಮಾನ ಇರ್ಬೇಕಂತಾರ ಅವ್ರು.
ಮತ್ತು ಅದೇ ರೀತಿ ನಮ್ಗೆ ಆಟೋದು ಗ್ಯಾಸನ್ನು ತುಂಬ ರೇಟ್ ಮಾಡಿದ್ದಾರೆ. ಎಪ್ಪತ್ತು ರೂಪಾಯಿ ಗ್ಯಾಸ್ ಆಗಿದೆ.
ಅದು ಕಡಿಮೆ ಆಗ್ಬೇಕು.
ದುಡ್ಕೊಂಡು ಕಡಿಮೆ ಮಾಡಿದರೆ ಏನಾದರೂ ಒಂದು ಹೊಟ್ಟೆಪಾಡಿಗಾದರೂ ದುಡಿಬೋದು. ಈಗ ಬರೀ ತಿಂಗ್ಳಿಗೊಮ್ಮೆ ಎರಡು ತಿಂಗ್ಳಿಗೊಮ್ಮೆ ಗ್ಯಾಸ್ ರೇಟ್ ಏರಿಸಿದ್ರೆ ತುಂಬ ಹೊಡೆತ ಬೀಳ್ತಾ ಇದೆ. ಕೊಡದೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತಾರೆ.
ವಸ್ತುಗಳನ್ನು ಕಡಿಮೆ.
ಅದ್ರ ಎಲ್ಲ ಕಡಿಮೆ ಮಾಡಿದರೆ ಚಲೋ ಆಗುತ್ತೆ Congress ಸರ್ಕಾರದಿಂದ.
ಅವರು ಏನೇ ಮಾಡಿದ್ರು ದೇಶಕ್ಕಾಗಿ ಮಾಡ್ತಾರನ್ನೋ ಅನಿಸಿಕೆ ನಮ್ಮದೈತಿ, ಬಟ್ ಅವ್ರಿಗೆ ಬಿಟ್ಟಿದ್ದದು.
ಈಗ ಈಗ ಸದ್ಯ ನೋಡತ್ತೀರಿ ಹೆಂಗ ಹೆಂಗ
ಸದ್ಯ ನೋಡತ್ತಿದ್ದ ರೀ. ಹ್ಞೂ ಆರ್ಥಿಕತೆ ಐದನೇ ಸ್ಥಾನಕ್ಕೆ ಬಂದೈತಿ. ಮತ್ತು ಈಗ ಅವರು ಮುಂದಿನ ಇದ್ರೊಳಗೂ ಆದ್ರೆ ಏನೋ ಒಂದು ಮಾಡ್ಬೋದು ಅನ್ನೋ ಹೋಪ್ ಅಂತೂ ಐತ್ರಿ ನಮಗೆ. ಸ್ವಲ್ಪ ಗೃಹ ಬಳಕೆ ವಸ್ತುಗಳನ್ನು ಕಡಿಮೆ ಮಾಡಿದ್ರೆ ಸಾಕು. ಸ್ವಲ್ಪ ಸಿಲಿಂಡರು, ಹಿಂಗೆ ಆಟೋ ಎಲ್ ಪಿ ಜಿ ಯಾವುದೋ ಥರ ಒಂದು ಇದು ಐತೆ ಅಂದ್ರೂ ಸ್ವಲ್ಪ ಕಡಿಮೆ ಮಾಡಿದ್ರೆ ಸಾಕಂತ ನಮ್ಮ ವಿಚಾರ ಐತೆ ನೋಡಿ. ಎರಡು ನೂರು ರೂಪಾಯಿ ಎರಡು ನೂರು ರೂಪಾಯಿ ಬೆಲೆ ನಮಗೆ ಯಾವುದು ತೊಗರಿ ಬೆಳೆ ಸಿಗತೈತಿ.
ಸಾಮಾನುಗಳು ಬೆಲೆ ಬೆಲೆ ಜಾಸ್ತಿ ಆಗ್ತಾವ.
ನಾವು ಸಾಮಾನ್ಯರು ತಿನ್ನೋ ಹಾಗಿಲ್ಲ ಈಗ ಸದ್ಯ. ಅದನ್ನು ಸಾಮಾನ್ಯರು ತಿನ್ನೋ ಹಾಗಿಲ್ಲ, ಇಲ್ಲ ರೀ.
ಬಡವ್ರ ಬಗ್ಗರು ತಿನ್ನೋದೇ ತುಂಬ ಕಷ್ಟ ಆಗಿದೆ.
ಈಗ ಅದನ್ನು ಅದನ್ನು ನಾವು ತಿನ್ನುವಂಥದ್ದು ಏನಂತಂದ್ರೆ ಈಗ ಸದ್ಯ ಕಾಯಿಪಲ್ಯ ಬೆಳೆದಿದ್ದನ್ನು ಕಾಯಿಪಲ್ಯ ತಿನ್ನಾಕತ್ತೇವೆ ರೀ ನಾವು.
ಇದಕ್ಕೆ ಕಾರಣ ಏನ್ ಸರ್? ಈಗ ಜಾಸ್ತಿ ರೇಟ್ ಆಗೈತಲ್ಲ, ರೈತ ಬೆಳಿವಲ್ಲು, ಮಳಿ ಸರಿ ಆಗ್ತಾ ಇಲ್ಲ, ಈಗ ರೈತ ಬೆಳಿ ಪ್ರಾಬ್ಲಮ್ ಐತಿ.
ಈ ಸಲ ಅಂತೂ ಮಳೆದ ಪ್ರಾಬ್ಲಮ್ ಹೇಳ್ತಾರೆ ರೀ. ಹಾಂ, ಮಳೆದ ಪ್ರಾಬ್ಲಮ್ ಹೇಳ್ತಾರೆ ಈ ಸಲ ಅಂತೂ. ಈಗ ಮುಂದಿನ ದಿನಮಾನಗಳ ಮಳೆಗಳೆಲ್ಲ ಚಲೋ ಆದ್ರೆ ಏನು ಶೇ ಮಾಡ್ಕೋಬೋದು ಅಂತ ವಿಚಾರ ಐತ್ರಿ.